ನಮಸ್ಕಾರ, ನಾನು B M Bhat, C P M ಪಕ್ಷದ ಮುಖಂಡ. ಇದೀಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ನಮಗೆಲ್ಲರಿಗೂ ಕೂಡ ಗೊತ್ತಿರಬೇಕು, ಲೋ ಈ ಬಾರಿಯ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಗೆಲುವಾಗಿರಬಾರ್ದು, ಜನಸಾಮಾನ್ಯರ ಗೆಲುವಾಗಿರಬೇಕು, ರೈತರ ಗೆಲುವಾಗಿರಬೇಕು, ಕಾರ್ಮಿಕರ ಗೆಲುವಾಗಿರಬೇಕು, ಮಾತ್ರ ಅಲ್ಲ, ನ್ಯಾಯದ ಗೆಲುವಾಗಿರಬೇಕು. ನಾನಿವತ್ತು ಒಂದು ವಿಚಾರ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಸೌಜನ್ಯ ಪ್ರಕರಣದ ಬಗ್ಗೆ ನಾವು ಯಾವ ದಾರಿಯನ್ನು ಹಿಡಿಬೇಕು, ನ್ಯಾಯದ ನಿಲುವು ಯಾವುದು ಅಂತ ಹೇಳುವಂಥದ್ದು ವಿಚಾರದಲ್ಲಿ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಹತ್ತರಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಂತಹ ಸಿ ಪಿ ಎಂ ಪಕ್ಷದವನಾಗಿ ನಾನು ಒಂದೆರಡು ಮಾತು ನಿಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಸೌಜನ್ಯನ ಕೊಲೆ ಆದದ್ದು ಯ- ಅಕ್ಟೋಬರ್ ಹನ್ನೆರಡು ಅಕ್ಟೋಬರ್ ಹತ್ತು ಎರಡು ಸಾವಿರದ ಹನ್ನೆರಡು. ಅವಾಗ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿತ್ತು. ಡಿ ವಿ ಸದಾನಂದಗೌಡರು ಮುಖ್ಯಮಂತ್ರಿ ಆಗಿದ್ದರು. ಘಟಾನುಘಟಿಗಳೆಲ್ಲ ಧರ್ಮಸ್ಥಳದವರೆಗೆ ಬಂದು ದೇವಸ್ಥಾನದ ದೇವರ ಭೇ- ಭೇಟಿ ಮಾಡಿಕೊಂಡು ಹೋಗಿದ್ರೆ ವಿನಃ ಸೌಜನ್ಯಳ ಮನೆಗೆ ಬರಲಿಲ್ಲ. ಮಾತ್ರ ಅಲ್ಲ, ಬಿ ಜೆ ಪಿ ಸೌಜನ್ಯಳ ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೆ ತಂತ್ರ ರೂಪಿಸ್ತಾ ಇತ್ತು. ಜೊತೆಗೆ ಸಾಕ್ಷ್ಯಗಳನ್ನು ನಾಶ ಮಾಡಲಿಕ್ಕೆ ಬೇಕಾದ ಎಲ್ಲ ಪ್ರಕ್ರಿಯೆಗಳನ್ನು ಮಾಡ್ತಾ ಇತ್ತು. ಇದನ್ನು ಮನಗಂಡಂತ ನಾವು, ಈ ಬಿಜೆಪಿ ಸರ್ಕಾರದ ವಿರುದ್ಧ ನಂಬಿಕೆಯನ್ನು ಕಳ್ಕೊಂಡಂತ ನಾವು ಸಿ ಬಿ ಐ ತನಿಖೆಗೆ ಆಗ್ರಹಿಸಿ ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆವು. ಕೇಂದ್ರ ಸರ್ಕಾರದ ಹಿಡಿತದಲ್ಲಿ ಯು ಪಿ ಎ ಸರ್ಕಾರ ಇತ್ತು. ನಮಗೆ ಈ ಬಿಜೆಪಿ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ಸಿ ಬಿ ಐ ತನಿಖೆ ಆಗಲಿ ಅಂತೇಳಿ ಹೋರಾಟ ಮಾಡ್ತಾ ಬಂದೆವು. ಒಂದು ವರ್ಷ ಆದಾಗ ಎರಡು ಸಾವಿರದ ಹದಿಮೂರು ಅಕ್ಟೋಬರು ಹತ್ತು ಕಳೆದಾಗ ಪ್ರಜಾಪ್ರಭುತ್ವ ವೇದಿಕೆಯ ಹೆಸರಿನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಈ ಹೋರಾಟದ ರೂಪುರೇಷೆ ಬದಲಾಯಿಸುವ ರೀತಿಯಲ್ಲಿ ದೊಡ್ಡ ರೀತಿಯಲ್ಲಿ ಮ ಪ್ರವೇಶ ಆದರು. ಅವರು ಕೂಡ ಸಿ ಬಿ ಐ ತನಿಖೆ ಆಗ್ರಹಿಸಿ ಹೋರಾಟವನ್ನು ಮುನ್ನಡೆಸ್ತಾ ಬಂದರು. ಒಂದು ಕಡೆಯಲ್ಲಿ ನಮ್ಮ ಹೋರಾಟ, ಕಮ್ಯುನಿಸ್ಟರ ಹೋರಾಟ, ಇನ್ನೊಂದು ಕಡೆಯಲ್ಲಿ ಪ್ರಜಾಪ್ರಭುತ್ವ ವೇದಿಕೆಯ ಮಹೇಶ್ ಶೆಟ್ಟಿ ನೇತೃತ್ವದ ಹೋರಾಟ. ಇವು ಎರಡರ ಹೋರಾಟವೂ ಕೂಡ ಈ ಬಿಜೆಪಿ ಸರ್ಕಾರದ ಮೇಲೆ ನಂಬಿಕೆಯನ್ನು ಕಳ್ಕೊಂಡಂತ ನಾವು ಸಿ ಬಿ ಐ ತನಿಖೆ ಹೋರಾಟಕ್ಕೆ ಕರೆ ಕೊಟ್ಟಾಗಿತ್ತು. ಅವಾಗ ಇಲ್ಲಿ ಕೂಡ ಸರ್ಕಾರ ಚೇಂಜ್ ಆಗಿತ್ತು, ಸಿದ್ದರಾಮಯ್ಯ ಸರ್ಕಾರ ಬಂದಿತ್ತು. ನಾವು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೂಡ ಬೇಡಿಕೆಯನ್ನು ಬದಲು ಮಾಡಲಿಲ್ಲ. ನಮಗೆ ಸಿ I D ತನಿಖೆ ಮೇಲೆ ನಂಬಿಕೆ ಇಲ್ಲ, ಆದರೆ ಸಿ ಬಿ ಐ ತನಿಖೆ ಆಗಲೇಬೇಕು ಅಂತ ಹೇಳೋ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ದೆವು. ಸಿ ಬಿ ಐ ತನಿಖೆಗೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅದನ್ನು ವಹಿಸಿಕೊಟ್ಟಿತ್ತು. ಅದು ನಾವು ಸಿದ್ದರಾಮಯ್ಯಲ್ಲಿಗೆ ಆ, ಆಭಾರಿಗಳಾಗಿದ್ದೆವು ಆ ವಿಷಯದಲ್ಲಿ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿ ಬಿ ಐಗೆ ಬಂದಾಗ ಅಲ್ಲಿ ಸುರಿಗೆ ಯು ಪಿ ಎ ಸರ್ಕಾರ ಇತ್ತು. ಆಮೇಲೆ ಬಿ ಜೆ ಪಿ ಸರ್ಕಾರವೇ ಬಂತು. ನರೇಂದ್ರ ಮೋದಿ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಆವಾಗ ಇದೇ ಡಿ ವಿ ಸದಾನಂದ ಗೌಡರು ಕೇಂದ್ರ ಮಂತ್ರಿ ಆದರು. ಬಿ ಜೆ ಪಿ ಸರ್ಕಾರ ಅಲ್ಲಿ ಕೂಡ ಸಿ ಬಿ ಐಯನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡು ಸೌಜನ್ಯಳಿಗೆ ನ್ಯಾಯ ಸಿಗದ ರೀತಿಯಲ್ಲಿ ಮುಂದುವರಿತು ಅಂತ ಹೇಳುವಂಥದ್ದು ಇತ್ತೀಚೆಗೆ ನಮಗೆ ಗೊತ್ತು. ಸಿ ಬಿ ಐ ರಿಪೋರ್ಟ್ ಕೂಡ ಸೌಜನ್ಯಳ ಪರವಾಗಿ ಬರಲಿಲ್ಲ. ಸೌಜನ್ಯಳಿಗೆ ನ್ಯಾ- ನ್ಯಾಯ ಸಿಗುವ ರೀತಿಯಲ್ಲಿ ಅವರ ತನಿಖೆ ಆಗಲಿಲ್ಲ. ಈ ಕಡೆ ಸಾವು ಸೌಜನ್ಯಳ ಅನ್ಯಾಯ, ಅತ್ಯಾಚಾರ, ಕೊಲೆಗೆ ಸಾಕ್ಷಿನಾಶ ಜೊತೆಗೆ ಅದನ್ನು ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನಿಸಿದಂಥ ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿ ಇದ್ದು ನಾವು ಸೋತೆವು. ಆಮೇಲೆ ಸಿ ಬಿ ಐಗೆ ಬರಲಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಹೋದಾಗ ಅಲ್ಲಿ ಕೂಡ ಅವಾಗ ಬಿ ಜೆ ಪಿ ಗೆದ್ದು ಬಂದು ಅದು ಕೂಡ ಸೌಜನ್ಯಳ ವಿರುದ್ಧವಾಗಿ ತನಿಖೆಯ ರಿಪೋರ್ಟ್ ಕೊಡುವಂತಾಯಿತು. ಈ ಎಲ್ಲ ಕಾರಣದಿಂದ ನಾವು ಬಿ ಜೆ ಪಿಯನ್ನು ಸೋಲಿಸುವುದು ಸೌಜನ್ಯಳ ಪರ ಹೋರಾಟಗಾರರಾದ ನಮ್ಮ ನಿಲುವಾಗಿರಬೇಕು. ಇದು ನಮ್ಮ ಸಿ ಪಿ I ಎಮ್ನ ನಿಲುವು ಅಂತ ಹೇಳುವಂತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಿ ಜೆ ಪಿಯನ್ನು ಸೋಲಿಸಬೇಕು. ಹಾಗಾದರೆ ಗೆದ್ದವರು ನಾಳೆ ನ್ಯಾಯ ಕೊಡಿಸ್ತಾರಾ? ಈಗ ಸುರ್ವಿಗೆ ಮೋಸ ಮಾಡಿದವರನ್ನು ಸೋಲಿಸುವ ಮುಖ್ಯ. ಆಮೇಲೆ ಯಾರು ಗೆಲ್ತಾರೋ ಅವರ ಮೇಲೆ ನಾವು ಒತ್ತಡ ಹಾಕುವಂಥ ಕೆಲಸ ಮಾಡಬೇಕಾಗಿದೆ. ಈಗ ಇದುವರೆಗೆ ಮೂವತ್ತೈದು ವರ್ಷಗಳಿಂದ ಈ ಜಿಲ್ಲೆಯನ್ನು ಆಡಳಿತ ಮಾಡ್ತಾ ಬಂದಂಥ ಬಿ ಜೆ ಪಿಯವರಿಗೆ, ಜನರನ್ನು ಜನರ ಅತ್ಯಂತ ಪ್ರೀತಿಯಿಂದ ನಂಬಿಕೊಂಡಿದ್ದಂಥ ಬಿ ಜೆ ಪಿಯು, ಆಮೇಲೆ ಹಿಂದೂಗಳಿಗೆ ರಕ್ಷಕರಾಗಿರ್ತಾರೆ ಅಂತ ಬಿ ಜೆ ಪಿ ಅಂತ ಹೇಳಿಕೊಂಡು ನಂಬಿಕೆ ಇದ್ದಂತಹ ಒಂದು ಹಿಂದೂ ಹೆಣ್ಮಗಳು ಅತ್ಯಾಚಾರಗೊಂಡು ಕೊಲೆ ಆದಾಗ ಅವಳಿಗೆ ನ್ಯಾಯ ಕೊಡಿಸಿದಂಥ ಈ ಬಿ ಜೆ ಪಿಯನ್ನು ಸೋಲಿಸುವುದು ನಮ್ಮ ನಿಮ್ಮೆಲ್ಲರ ನ್ಯಾಯಪರವಾದಂಥ, ಸೌಜನ್ಯಳ ಪರವಾದಂಥ, ನ್ಯಾಯದ ಪರ ಹೋರಾಡುವವರ ನಮ್ಮೆಲ್ಲರ ಒಂದು ಬ- ಬದ್ಧತೆ ಆಗಿರಬೇಕು. ಅದರಿಂದ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಲಿಕ್ಕೆ ಬೇಕಾಗಿ ಅನ್ಯಾಯ ಮಾಡಿದ ಬಿ ಜೆ ಪಿಯನ್ನು ಸೋಲಿಸಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.